ಮನೆ ನಿರ್ಮಾಣ ಮಾಡ್ತಾ ಇದ್ದನ್ನ ಸಹಿಸದ ಕೆಲ ವ್ಯಕ್ತಿಗಳು ಬಂದು ಪದೇ ಪದೇ ದಲಿತ ಮಹಿಳೆಗೆ ಕಿರುಕುಳ ನೀಡುತ್ತಿರುವಂತಹ ಘಟನೆ ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಕೋತಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕದಿರೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಿವಾಸಿ ಪ್ರಮೀಳಾ ಸುರೇಶ್ ಕಳೆದ 15 ವರ್ಷಗಳಿಂದ ಗುಡಿಸಲು ಮನೆಯಲ್ಲಿ ವಾಸವಾಗಿದ್ರು. ಅದೇ ಜಾಗದಲ್ಲಿ ಮನೆ ಕೆಲಸ ಮಾಡಿಕೊಂಡು ಸಾಲ ಸೂಲ ಮಾಡಿ ಮನೆ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಆದರೆ ಕೆಲ ವ್ಯಕ್ತಿಗಳು ಈ ಕುರಿತಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರಂತೆ ಇಂದು ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅನ್ಯಾಯಕ್ಕೆ ಒಳಗಾದಂತಹ ದಲಿತ ಮಹಿಳೆಯಿಂದ ಸಂಪೂರ್ಣ ಮಾಹಿತಿಯನ್ನ ಪಡೆದು 2 ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳೊಂದಿಗೆ ಸರ್ವೆ ಕಾರ್ಯವನ್ನ ನಡೆಸಿ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ತಿಳಿಸಿದರು.
ದಿನ ಕದಿರೇನಹಳ್ಳಿ ಗ್ರಾಮದಲ್ಲಿ ಪ್ರಮೀಳಾ ಅನ್ನೋರು ಒಬ್ಬ ದಲಿತ ಮಹಿಳೆ. ಆ ಯಮ್ಮನು 15 ವರ್ಷದಿಂದ ಇಲ್ಲೇ ಗುಡ್ಸಾಕೊಂಡಿದ್ದಾರೆ. ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರ ಇದ್ರು. ಎರಡು ಕಡೆನ ಅಮ್ಮನ್ ಇದ್ದು ಮಳೆ ಬೀಳ್ತಾ ಇದೆ ಅಲ್ಲಿ ಹೋಗ್ತಾ ಇದ್ರು, ಇಲ್ಲಾಂದ್ರೆ ಇಲ್ಲಿರ್ತಾ ಇದ್ರು. ಈ ಅಮ್ಮನ್ ಮನೆ ಕೆಲಸ ಮಾಡ್ಕೊಂಡು, ಕೂಲಿ ಕೆಲಸ ಮಾಡ್ಕೊಂಡು, ಏನೋ ಒಂದಷ್ಟು ದುಡ್ಡನ್ನ ಸಂಗ್ರಹ ಮಾಡ್ಕೊಂಡು ಮನೆ ಕಟ್ಕೊಂತ ಇದ್ರೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತೆ ವಿಲೇಜ್ ಅಕೌಂಟೆಂಟು ದಿನ ಒಂದು ವಾರದಿಂದ 15 ದಿವಸದಿಂದ ಕಂಟಿನ್ಯೂಸ್ ಆಗಿ ಟಾರ್ಚರ್ ಮಾಡ್ತಾ ಇದ್ದಾರೆ. ಮನೆ ಕಟ್ಟಬಾರ್ದು, ನಿಲ್ಸಿ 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 ಅಂತ ಕಂಟಿನ್ಯೂಸ್ ಆಗಿ. ಇಲ್ಲಿ ಈಗಾಗಲೇ ಈ ಕದಿರೇನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲು ಎಷ್ಟೊಂದು ಮನೆ ಇದೆ, ಯಾವುದಕ್ಕೂ ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲ ಗೋಮಾಳ ಜಾಗದಲ್ಲೇ ಕಟ್ಕೊಂಡಿರೋದು. ಇವಾಗ ಅಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಇಲ್ಲಿ ವೆಕೇಟ್ ಮಾಡಿ ಅಂತ ಹೇಳಿದ್ರೆ ಅಮ್ಮನ್ ಎಲ್ಲಿಗೆ ಹೋಗ್ಬೇಕು?
ಹಣಕ್ಕೆ ಏನಾದ್ರು ಬೇಡಿಕೆ ಇಟ್ರ ಅವರು?
ಹಣಕ್ಕೇನು ಬೇಡಿಕೆ ಇಟ್ಟಿಲ್ಲ, ವೆಕೇಟ್ ಮಾಡಿ ಒತ್ತುವರಿ ಮಾಡ್ಕೊಂಡು ತೆರವು ಮಾಡಿ ತೆರವು ಮಾಡಿ, ಇಲ್ಲ ಅಂದ್ರೆ JCB ಎತ್ಕೊಂಡು ಬಂದು ಹೊಡೆದು ಇದನ್ನೆಲ್ಲ ಖಾಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಅಮ್ಮನಿಗೆ ನಾವು ಅದಕ್ಕೆ ನಾವು ಯಾವತ್ತು ಆ ಅಮ್ಮನ್ ನಮಗೆ ಫೋನ್ ಮಾಡಿ 5 ದಿವಸ ಹಿಂದೆ ಫೋನ್ ಮಾಡಿ, ಅಣ್ಣ ನನ್ಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ, ನೀವ್ಯಾರು ಬರ್ಲಿಲ್ಲ ಅಂದ್ರೆ ನಾನು ಕತ್ಕೊಯ್ಕೊಂಡು ಇಲ್ಲೇ ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಬಂದು ಆ ಅಮ್ಮನ ಜೊತೆ ನಿಂತ್ಕೊಂಡಿದೀವಿ. ತಹಸೀಲ್ದಾರು, ತಾಲೂಕ್ ದಂಡಾಧಿಕಾರಿಗಳು ಅವಾಗಲೇ ಸ್ಪಾಟ್ಗೆ ಬಂದು ಅವ್ರು ಭರವಸೆ ಕೊಟ್ಟಿದ್ದಾರೆ, ವಾರ ಒಳಗಡೆ ಆಶ್ರಯ ಯೋಜನೆಯಲ್ಲಿ ಇದನ್ನ ಕಂಪ್ಲೀಟ್ ಮಾಡಿ ಆ ಅಮ್ಮನ್ಗೆ ಒಂದು ಮನೆ ಸಮೇತ ಕಟ್ಟಿಸ್ಕೊಡ್ತೀವಿ, ಇದನ್ನ ಅಲಾಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಅಲಾಟ್ ಮಾಡಿಲ್ಲ ಅಂತಂದ್ರೆ ನಾವೆಲ್ಲರೂ ಬೀದಿಗಿಳಿತೀವಿ. ಇವತ್ತು ಇಷ್ಟೊಂದು ಜನ ಬಂದಿದ್ದಾರೆ, ಒಂದು 200 ಜನವರೆಗೂ 150 ಜನ 200 ಜನ ಇದ್ದಾರೆ. ಇನ್ನು ಮುಂದೆ ಇದರಲ್ಲಿ ಎಷ್ಟೊಂದು ಜನ ಇಳಿತೀವಿ ಬೀದಿಗೆ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ದಯವಿಟ್ಟು ತಮ್ಮ ಮಾಧ್ಯಮ ಮಿತ್ರರನ್ನ ನಾನು ಬೇಡ್ಕೊಳ್ಳೋದು ಏನಂತಂದ್ರೆ, ದಯವಿಟ್ಟು ನೀವು ಈ ಒಂದು ಇನ್ಸಿಡೆಂಟ್ನ ನಡೀತಾ ಇರೋದನ್ನ ಜನರಿಗೆ DC ಗಮನಕ್ಕೆ ಹೋಗೋವರೆಗೂ ತಾವು ತಲುಪಿಸ್ಬೇಕಂತ ತಮ್ಮನ್ನು ವಿನಂತಿ ಮಾಡ್ಕೊಂತೀವಿ. ಧನ್ಯವಾದಗಳು. Thank you.
ನನಗೆ 15 ವರ್ಷದಿಂದ ಮನೆ ಇಲ್ಲ, ಇಲ್ಲೇ ಗುಡಿಸ್ಲು ಹಾಕೊಂಡಿದ್ದೆ. ಇಲ್ಲಿ ಮನೆ ಕಟ್ಟಕ್ಕೆ ಬಂದಾಗಿಂದ ಪ್ರಾಬ್ಲಮ್ಸ್ ಮಾಡ್ತಾವ್ರೆ. ನನಗಿಬ್ಬರು ಮಕ್ಳು ಅವರೇ, ನಾನು ಕೂಲಿ ಕೆಲಸ ಮಾಡ್ಕೊಂಡಿರೋದು. ಮನೆ ಕಟ್ಟಿದ್ರೆ ತುಂಬ ತೊಂದರೆ ಮಾಡ್ತಾವ್ರೆ. ಇದೇ ಥರ ತೊಂದರೆ ಮಾಡಿದ್ರೆ
ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಂಬಾಗತ್ತೆ.
ಇಲ್ಲೇ ಆತ್ಮ.
ತಗೊಂತ ಇಲ್ಲ, ನಮ್ಮ ದೂರನೇ ತಗೊಂತ ಇಲ್ಲ. ಇವರಿಂದನೇ ನಮಗೆ ತುಂಬಾ ತೊಂದರೆಗಳು ಕೊಡ್ತಾರೆ.
ತುಂಬಾ ತೊಂದರೆ ಕೊಡ್ತಾರೆ, ಮಾನಸಿಕವಾಗಿ ತುಂಬಾ ಒತ್ತಡ ಕೊಡ್ತಾವ್ರೆ.
ಮಾನಸಿಕವಾಗಿ 15ರಿಂದ
ಕೆಲಸ ಮಾಡಕ್ ಬಂದಾಗೆಲ್ಲ
ಮಾನಸಿಕವಾಗಿ ತುಂಬಾ ಇದು ಮಾಡ್ತಾವ್ರೆ. ಇದೇ ತರ ಆಯ್ತಂದ್ರೆ ನಾವು ಇದೇ ಜಾಗದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಮುಂದಿನ ಪರಿಣಾಮ ಎಲ್ಲ ಯಾರು ಮಾಡಿರ್ತಾರೆ ಅವ್ರಿಗೆ, ಯಾರು ಡಿಪಾರ್ಟ್ಮೆಂಟ್ ಇದು ಮಾಡಿರ್ತಾರೆ ಅವ್ರಿಗೆ ಸರಿ ಇದೆ. ನಮ್ಗೆ ಯಾರು ಮಾಡ್ತಾರೆ ಅಂದ್ರೆ ಸರ್, ಸುಮ್ಮನೆ ಫೇಕಸ್ ಮುತ್ತುರಾಜು, ಮುನಿಯಪ್ಪ, ಮತ್ತೆ ನಾರಾಯಣಪ್ಪ, ಮುನ್ನ ವೆಂಕಟರಮಣಪ್ಪ, ಮತ್ತೆ.
ವೆಂಕಟರಮಣಪ್ಪ.